ಮಂಡ್ಯ ವೈದ್ಯಕೀಯ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ವತಿಯಿಂದ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ದಂತ ಚಿಕಿತ್ಸೆಯ ಆಶಾಕಿರಣ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾ.ಕುಮಾರ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ.ಆರ್.ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ.ಮೋಹನ್, ವೈದ್ಯಕೀಯ ಕಾಲೇಜಿನ ನಿರ್ದೇಶಕರಾದ ನರಸಿಂಹಮೂರ್ತಿ, ವೈದ್ಯರುಗಳಾದ ಡಾ.ಸತ್ಯಪ್ರಕಾಶ್, ಡಾ.ಆಶಾಲತಾ, ಡಾ.ಅನುಪಮ, ಡಾ.ಅರುಣಾನಂದ್ ಸೇರಿದಂತೆ ಇತರರು ಹಾಜರಿದ್ದರು.
ಖರ್ಚಾಗೋ ಕಡೆ 2000 ಅಂದರೆ ಅದು ಭಾಳ ಉಚಿತವಾದಂಥ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ನೀವು ಹೆಚ್ಚಿನ ರೀತಿಯಲ್ಲಿ ಕ್ಲಿಪ್ಪು ಹಾಕೋದು ಮತ್ತು ಟ್ರೀಟ್ಮೆಂಟ್ ಅಂದರೆ ರೂಟ್ ಕೆನಾಲು ಮತ್ತು ವಸಡಿನ ಶಸ್ತ್ರಚಿಕಿತ್ಸೆ ಮತ್ತು ಬಾಯಿ ಮತ್ತು ದವಡೆ ಶಸ್ತ್ರಚಿಕಿತ್ಸೆ ಮುಂತಾದ ಚಿಕಿತ್ಸೆಗಳನ್ನು ಮಾಡಲಿಕ್ಕೆ ಸ್ವಲ್ಪ ಹೆಚ್ಚು ಇದು ಆದ್ಯತೆ ಕೊಡೋದ್ರಿಂದ ಇದನ್ನು ನೀವೆಲ್ಲರೂ ಸಾರ್ವಜನಿಕರಿಗೆ ಹೆಚ್ಚು ಅವೇರ್ನೆಸ್ ಕೊಟ್ಟು ಹೆಚ್ಚು ಉಪಯೋಗ ಆಗೋ ರೀತಿಯಲ್ಲಿ ಮಾಡಬೇಕು. ಇದು ದಂತ ಚಿಕಿತ್ಸೆ ಆಶಾಕಿರಣ ತಾಲೂಕು ಆಸ್ಪತ್ರೆಗಳಲ್ಲಿ ಎಂಬ ನಾಮಾಂಕಿತವಿಟ್ಟು ಸದರಿ ಇದನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಜೊತೆಗೆ ಇದನ್ನು ಲಯನ್ಸ್ ಕ್ಲಬ್ಬು ಇಂಟರ್ನ್ಯಾಷನಲ್ ವತಿಯಿಂದಲೂ ಸಹ ನೀಡಿರುವ ಈ ಒಂದು ಅಗತ್ಯವಾದಂಥ ಸಹಕಾರವನ್ನು ತಗೊಂಡು ಈ ಎಲ್ಲ ಉಪಯೋಗವನ್ನು ಎಲ್ಲ ತಾಲೂಕಿನಲ್ಲೂ ಪ್ರಾರಂಭ ಮಾಡಿ, ಪ್ರಾರಂಭಿಕವಾಗಿ ನಾಗಮಂಗಲ, ಮಳವಳ್ಳಿ ಇದ್ರೂ ಉಳಿದಂಥ 7 ತಾಲೂಕಿನಲ್ಲೂ ಎಲ್ಲ ನಡೆಯುತ್ತೆ. ಇದನ್ನೆಲ್ಲ ಹೆಚ್ಚು ಇದೊಂದೇ ಸೀಮಿತ ಅಂತಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ನಮ್ಮ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಎಲ್ಲ ಥರದ ತಪಾಸಣೆ ಆಗಬೇಕು ಮತ್ತು ಅವ್ರಿಗೆ ಸೂಕ್ತವಾದಂಥ ಟ್ರೀಟ್ಮೆಂಟ್ ಆಗಬೇಕು. ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಕಿಲಿ ಒಂದು ಕಡೆ ಚುಂಚನಗಿರಿ ಆಸ್ಪತ್ರೆ ಇದೆ. ಭಾಳ ಎಲ್ಲ ಉನ್ನತ ಮಟ್ಟದ ಡಾಕ್ಟ್ರುಗಳು ಇದ್ದಾರೆ. ಎಲ್ಲ ಚಿಕಿತ್ಸೆಯಲ್ಲಿ ಇವತ್ತು ಹಾರ್ಟಿಂದ, ಕಿಡ್ನಿಯಿಂದ, ಲಿವರ್ ಟ್ರಾನ್ಸ್ಪ್ಲಾಂಟಿಂದ ಪ್ರತಿಯೊಂದು ಸಹ ಅವಕಾಶ ಇದೆ. ಆ ಭಾಗದಲ್ಲಿ ಪಾಂಡವಪುರದಿಂದ ಆ ಭಾಗದಲ್ಲೆಲ್ಲ ಮಾಡ್ಬೋದು. ಅತ್ಯಂತ ಅವಶ್ಯಕತೆ ಇದ್ದರೆ ಇಲ್ಲಿಂದನೂ ಕಳಿಸ್ಬೋದು. ಬಹುಶಃ ಮೂರ್ನಾಲ್ಕೈದು ಜಿಲ್ಲೆಯಿಂದ ಬರ್ತಾರೆ, ಬೆಂಗಳೂರಿಂದನೂ ಬರ್ತಾರೆ. ಮಂಡ್ಯ ಹಾಸ್ಪಿಟ್ಲು ಸಹ ಸ್ವಲ್ಪ ಇನ್ನೂ ನಾವು ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಿದೆ. ಆದರೆ ಒಂದು ಮಂಡ್ಯ ಹಾಸ್ಪಿಟ್ಲಲ್ಲೂ ಸಹ ಉತ್ತಮವಾದಂಥ ಚಿಕಿತ್ಸೆ ಸಿಕ್ಕುವಂಥ ಅವಕಾಶ ಇದೆ. ಅದರಿಂದ ಒಂದು ಕಡೆ ಮೈಸೂರು ಹತ್ರ ಇದೆ, ಇನ್ನೊಂದು ಕಡೆ ಮಂಡ್ಯ ಇದೆ, ಇನ್ನೊಂದು ಕಡೆ ಚುಂಚನಗಿರಿ ಆಸ್ಪತ್ರೆ ಇದೆ. ಅದರಿಂದ ನೀವೆಲ್ಲರೂ ಸಹ ಸಾರ್ವಜನಿಕರಿಗೆ ಕರೆಕ್ಟಾಗಿ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಪ್ರಿಲಿಮಿನರಿ ಪ್ರಾರಂಭಿಕವಾಗಿ ಮಾಡ್ತಕ್ಕಂಥ ತಪಾಸಣೆ ಭಾಳ ಮುಖ್ಯವಾಗಿ ಮಾಡಬೇಕು ಅಂತೇಳಿ ವಿನಂತಿ.